Hi hello welcome back to my channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬೇಗ ಬೇಗ. ಹೀಗೆ ಹೋಗ್ತಾ ಇದ್ವಾ, ರೋಡಲ್ಲಿ ಒಂದು ಲ್ಯಾಂಬರ್ಗಿನಿ ಕಾರ್ ಹೋಯ್ತು. ಎಷ್ಟೋ ದೂರದವರೆಗೂ ನಮ್ಮ ಅಮ್ಮಂಗೆ ಅದು ಕಾರ್ ಅಂತಲೇ ಗೊತ್ತಾಗಿಲ್ಲ. ಅವರೇನು ಅಂದ್ಕೊಂಡಿದ್ದಾರೆ ಅದು ಏನೋ ಬಂದ್ಬಿಟ್ಟಿದೆ ಏಲಿಯನ್ನು, ಈ ಕೋಯಿ ಮಿಲ್ಗೆ ಆ ಪಿಕ್ಚರಲ್ಲಿ ಅದು ಬರುತ್ತಲ್ಲ ಆ ಥರ, ಇದೇನಿದು ಪ್ಲೇಟ್ ಹಿಂಗೆ ಹೋಗ್ತದೆ, ಪ್ಲೇಟ್ ಹಿಂಗೆ ಏನದು ಏನದು ಅಂತ ತುಂಬ ಆಶ್ಚರ್ಯದಿಂದ ಕೇಳ್ತಾಯಿದ್ರು. ಅದು ಕಾರ್ ಅಂತ ಅದು ಗೊತ್ತೇ ಆಗಿಲ್ಲ ಅವ್ರಿಗೆ. ಅದ್ರದ್ದು ನೋಡಿ ಜೋಕ್ ನಿಮಗೆ ತೋರಿಸ್ತೀನಿ ನಾನು.
ಅನ್ಕಂಡೆ.
ಆ ಗಾಡಿ ಹಿಂದೆ ಇದ್ದಿದ್ದಕ್ಕೂ ನಮ್ಮಮ್ಮ ಒಳ್ಳೆ ಅದೇ ನಾನು ಹಂಗೋಯ್ತೈತಲ್ಲ
ನಾನು ಆಕಾಶ ಬಿಡೋ ಪ್ಲೇಟ್ ಅನ್ಕೊಂಡದ್ನ.
ಆ ಕೋಯಿ ಮಿಲ್ಗೆ ಪಿಕ್ಚರಲ್ಲಿ
ಅದ್ರ ಬರ್ತದಲ್ಲ, ಅದೇನು ಬ ಬತ್ತೈತೆ ಅನ್ಕೊಂಡೆ.
ಏರೋಪ್ಲೇನ್ ಅಂತ.
ನಿಜ ಆಹಾ,
ಏರೋಪ್ಲೇನ್ ಅಲ್ಲ ಕಣೋ, ಏಲಿಯನ್
ಹಾ.
ಅದೇ ಆ ಪ್ಲೇಟ್ ಪ್ಲೇಟ್ ಆ ಪ್ಲೇಟ್ ಅನ್ಕೊಂಬಿಟ್ಟೆ, ಇದ್ಯಾರು ಪ್ಲೇಟ್ ಬಿಟ್ಬಿಟ್ಟವ್ರೆ
ಏಲಿಯನ್ ಪ್ಲೇಟ್ ಅಲ್ಲ. ಅವನು ಅಷ್ಟು ಕಾಸ್ಟ್ಲಿ ಕಾರ್ ಇಟ್ಕೊಂಡ್ಬಿಟ್ಟು ನನ್ನ ಮಗ ಫಾಸ್ಟಾಗಿ ಹೋಗ್ತವನೆ.
ಹಂಗೆ ಹೊಡಿ.
ಹಿಂಗೆ ಒಂದು ಕಾಮಿಡಿ ಆಯಿತು ಅಷ್ಟೇ. ಹಾಗೆ ಉಪ್ಸಾರು ಮುದ್ದೆ, ನಮ್ಮ ಮಾಮ ಮತ್ತು ನಮ್ಮ ಆಂಟಿ ಬಂದಿದ್ದರು ಮನೆಗೆ. ಅವರು ತುಂಬ ಚೆನ್ನಾಗಿ ಉಪ್ಸಾರು ಮುದ್ದೆ ಎಲ್ಲ ಮಾಡ್ತಾರೆ. ಮತ್ತು ಚಿಕನ್ನು ಎಲ್ಲ ಅವರೇ ಮಾಡಿ ಕೊಟ್ಟರು ನನಗೆ ರಾತ್ರಿ ಊಟಕ್ಕೆ. ಅದಾದಮೇಲೆ ನೆಕ್ಸ್ಟು ಪಟಾಕಿ ಹಬ್ಬ, ದೀಪಾವಳಿ ಹಬ್ಬ ಸೆಲೆಬ್ರೇಷನ್ನು, ಅದರ ಶಾಪಿಂಗ್ ವ್ಲಾಗ್ ಎಲ್ಲ ನೀವು ನೋಡಿದ್ದೀರ, ತುಂಬ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ಇದು ದೀಪಾವಳಿ ಹಬ್ಬದ ದಿನ ನಾವು ಒಂದು ಪೂಜೆ ಎಲ್ಲ ಮಾಡಿ ಮನೇಲಿ, ಅದಾದಮೇಲೆ ಪಟಾಕಿ ಎಲ್ಲ ಹೊಡೆದಿದ್ದು. ಈ ಸರಿ ತುಂಬ ಪಟಾಕಿ ಹೊಡೆದಿದ್ದಾರೆ ಸೋಮು ಅಂತೂ, ಸಿಕ್ಕಾಪಟ್ಟೆ ತೊಗೊಂಬಂದಿದ್ರು. ಎರಡು ದಿನ ಅಷ್ಟೇ ಅಲ್ವಾ ಇದೆಲ್ಲ. ನಾವು ಮುಂಚೆ ಎಲ್ಲ ಹಂಗೆ ಹೊಡಿತಿರ್ಲಿಲ್ಲ, ಬಟ್ ಹೋಗ್ತಾ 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 ಅದೇನಾಗುತ್ತೆ, ನೀವು ಎಷ್ಟು ಅವಾಯ್ಡ್ ಮಾಡ್ತೀರಾ ನೋಡಿ, ಅದನ್ನೆಲ್ಲ ಮಾಡಬಾರ್ದು ಮಾಡಬಾರ್ದು ಅಂತ ನಿಮಗೆ ಹಬ್ಬಗಳ ಮೇಲೆ ಇಂಟ್ರೆಸ್ಟು ಕೂಡ ಹಾಗೆ ಕಮ್ಮಿ ಆಗಿಬಿಡತ್ತೆ. ಈಗೆಲ್ಲ ಮೋದಿಯವರೇನೋ ತೊಗೊಂಡು ಬಂದಿದ್ದಾರಲ್ಲ ಗ್ರೀನ್ ಪಟಾಕಿ ಕ್ರ್ಯಾಕರ್ಸ್ ಅಂತ ಏನೋ, ಆ ಥರದ್ದೇ ತೊಗೊ ತರಿಸಿದ್ವಿ ನಾವು. ಆ್ಯಂಡ್ ಹೋಪ್ಫುಲಿ ಅದು ಸ್ವಲ್ಪ ಹೊಗೆನೂ ಒಂಚೂರು ಕಮ್ಮಿನೇ ಬರ್ತಾಯಿತ್ತು ಅಂತ ನಮಗೆ ಫೀಲ್ ಆಯಿತು. ಪರವಾಗಿಲ್ಲ, ಲಾಸ್ಟ್ ಟೈಮೆಲ್ಲ ಕಣ್ಣೆಲ್ಲ ಉರಿತಾ ಇತ್ತು ಲೋಕಲ್ ಪಟಾಕಿಗಳು. ಈ ಸರಿ ಸ್ಟ್ಯಾಂಡರ್ಡಾಗೆ ತೊಗೊಂಡು ಬಂದಿದ್ದೀವಿ. ಅಷ್ಟೊಂದೇನು ಧೂಳು ಹೊಗೆ ಹಂಗೆಲ್ಲ ಏನೂ ಅನಿಸಿಲ್ಲ, ಅಂದರೆ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಡುತ್ತಲ್ಲ ಆ ಲೆವೆಲಿಗೆ ಏನೂ ಇರಲಿಲ್ಲ. ಸೊ ಎಂಜಾಯ್ ಮಾಡಿದ್ವಿ ನಾವು ಕೂಡ. ನಿಜ ಅವತ್ತಿನ ದಿವಸ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು, ರೆಡಿ ಆಗಬೇಕು ಅಂತೆಲ್ಲ ಅಂದ್ಕೊಂಡ್ವಿ. ಏನು ಮಾಡೋದು, ಎಲ್ಲರಿಗೂ ಹುಷಾರೇ ಇರಲಿಲ್ಲ ಕರೆಕ್ಟಾಗಿ. ನೀವು ಶಾಪಿಂಗ್ ವ್ಲಾಗಲ್ಲೂ ನೋಡಿರ್ತೀರ, ಹುಷಾರಿರಲಿಲ್ಲ. ಅದು ಇನ್ನೂ ರಿಕವರಿ ಸ್ಟೇಜಲ್ಲೇ ಇದ್ವಿ ನಾನು, ಅಮ್ಮ ಎಲ್ಲರೂ ಅಷ್ಟೇ. ತುಂಬ ಕೆಮ್ಮು, ಕಫ, ಏನಕ್ಕೂ ಎನರ್ಜಿ ಇಲ್ಲ, ಮಾತಾಡೋಕ್ಕಾಗ್ತಿಲ್ಲ, ಥ್ರೋಟ್ ಪೇಯ್ನು, ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಒಂಥರ ಹಿಂಸೆ ಆಗ್ತಾಯಿತ್ತು ನನಗಂತೂ. ಏನಾದರೂ ಈ ಥರದ್ದೆಲ್ಲ ಆಗಿಬಿಟ್ರೆ ನಂಗೆ ಏನು ಮಾಡೋಕ್ಕೂ ಮೂಡೇ ಇರೋದಿಲ್ಲ. ಹಬ್ಬನೂ ಸರಿಯಾಗಿ ಮಾಡೋಕ್ಕಾಗಿಲ್ಲ.
ಆ ಥರ ಆಗ್ತಾಯಿತ್ತು. ಸೊ ಹೆಂಗೋ ಆ ಟೈಮಲ್ಲಿ ಹೆಂಗಾಗತ್ತೋ ಆ ಥರ ಮಾಡಿರೋದಷ್ಟೇ. ಇನ್ನೊಂದು ದಿನ ನೀಟಾಗಿ ರೆಡಿ ಆಗಿಬಿಟ್ಟು ಇನ್ನೂ ಒಂದು ನಾಲ್ಕೈದು ದಿವಸ ಟೈಮ್ ಇದೆಯಲ್ಲ, ಆವಾಗ ಯಾವಾಗಾರು <laughs> ರೆಡಿಯಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಹಬ್ಬನ. ಬಂದೆ, ಬಿಸಾಕ್ಬಿಟ್ಟು ಬರ್ತಿದ್ದೀನಿ. ಹಾಂ,
ಅವಳೇ ಬಂದಿದ್ದು. ಪಾಪು ಪಾಪು ಬಿಸಾಕ್ಬಿಡು ದೂರ, ಚೆನ್ನಾಗಿಲ್ಲ ಅದು. ಎಲ್ಲ ನೋಡು, ಕಚ್ಚುತ್ತಾ ಇತ್ತು ಬೆನ್ನಿಗೆ. ಬಾ ನೀನು ಈ ಕಡೆ ಬಾ, ಈ ಕಡೆ ಬಾ, ಇಲ್ವಾ?
ಯಾಕೆ ಬಿಸಾಕ್ಬಾರ್ದು?
ಬಾ ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ತಿನ್ಬಾ ಪಾಪು. ಹ್ಞೂ, ಕೂತ್ಕೊಂಡು ತಿನ್ನು. ಹಾಂ, ಮತ್ತೆ ಮೇಲೆ ಕೀಕಿ ಕೀಕಿ.
ಅವಳೇನು ಭಯ ಇಲ್ವಾ ನಮ್ಮ ಕೀಕಿಗೆ? ಓಡಾಡ್ತಾವಳ ಆರಾಮ್ಸೆ. ತುಂಬ ಡಮ್ ಡಮ್ ಅನ್ನೋದೆಲ್ಲ ನಾವು ತೊಗೊಂಬಂದಿಲ್ಲ. ಮೇಲೆ ಹೋಗ್ಬಿಟ್ಟು ಚೆನ್ನಾಗಿ ಹಿಂಗೆ ಫ್ಲವರ್ಸ್ ಥರ ಎಲ್ಲ ಇರುತ್ತಲ್ಲ, ಆ ಥರದಷ್ಟೇ ಟ್ವೆಲ್ ಶಾರ್ಟ್ಸು, ಸೆವೆನ್ ಶಾರ್ಟ್ಸು ಆ ಥರದ್ದೆಲ್ಲ ತೊಗೊಬಂದಿದ್ವಿ. ಸೋಮುಗೆ ತುಂಬ ಡಮ್ ಡಮ್ ಅನ್ನೋದು ಹೊಡಿಯೋಕೆ ಇಷ್ಟ, ಬಟ್ ಅದೇನೋ ನನಗೆ ಅಷ್ಟು ಈ ಲೈಕ್ ಆಗಲ್ಲ. ಯಾಕಂದರೆ ಪಾಪುನೂ ಇರ್ತಾಳೆ, ಮತ್ತು ಕಿವಿ ಎಲ್ಲ ಅಲ್ಲೇ ಹತ್ರ ಹತ್ರ ಇರ್ತೀವಲ್ವ, ಸೊ ಹಾಗಾಗಿ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ ಸೌಂಡ್ ಜಾಸ್ತಿ ಬರೋ ಪಟಾಕಿಗಳು. ಸೊ ಈ ಥರದ್ದು ಇಷ್ಟ. ಮೇಲ್ಗಡೆ ಹೋಗಿ ಹಿಂಗೆ ಸೌಂಡ್ ಇಲ್ದಿರ ಮೇಲೆ ಹೋಗಿ ರಾಕೆಟ್ ಥರ ಎಷ್ಟು ಚೆನ್ನಾಗಿ ಹೂವು ಥರ ಅದು ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೂ. ಮತ್ತು ಲೈಟಿಂಗ್ಸ್ ಎಲ್ಲ ಈ ರೀತಿ ಅರೇಂಜ್ ಮಾಡಿದ್ವಿ ಮನೇಲಿ, ಎಲ್ಲ ಥರ ಲೈಟಿಂಗ್ಸ್ಗಳು ಕಲರ್ಗಳೆಲ್ಲ ಹಾಕಿ, ಮತ್ತು ಮೇಲ್ಗಡೆನೂ ಹಾಕಿದ್ವಿ. ಇಲ್ಲಿ ಒಂದು ಸ್ವಿಚ್ ಬೋರ್ಡ್ ಇರಲಿಲ್ಲ, ಅದನ್ನು ಕೂಡ ಅರ್ಬನ್ ಕ್ಲ್ಯಾಂಪಿಂದ ಬುಕ್ ಮಾಡಿ ಸ್ವಿಚ್ ಬೋರ್ಡ್ ಹಾಕಿಸಿ ಅದಾದಮೇಲೆ ಇದನ್ನೆಲ್ಲ ಫಿಕ್ಸ್ ಮಾಡಿದ್ದು. ನಿಜ ನನ್ನ ವಾಯ್ಸಲ್ಲಿ ಸ್ಟ್ರೈನ್ ಆಗ್ತಿರೋದು ನನಗೆ ಗೊತ್ತಾಗ್ತಾ ಇದೆ, ಬಟ್ ನೀವು ಯಾಕೆ ಇಷ್ಟು ಡಲ್ಲಾಗಿ ಮಾತಾಡ್ತಿದ್ದೀರಾ ಅಂತ ಅಂದ್ಕೊಬೇಡಿ. ಹಾನೆಸ್ಟ್ಲಿ ನಂಗೆ ಎನರ್ಜಿ ಇಲ್ಲ, ಬಟ್ ಸ್ಟಿಲ್ ಇದ್ದಿದ್ದು ವೀಡಿಯೋ ಎಲ್ಲ ಹಾಗೆ ಡಂಪ್ ಮಾಡಿ ಇಟ್ಕೊಂಡ್ರೆ ನನಗೆ ಮತ್ತೆ ನೆಕ್ಸ್ಟು ನನಗೆ ತುಂಬ ಕಷ್ಟ ಆಗುತ್ತೆ ಎಡಿಟಿಂಗಿಗೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿದ್ದ ವೀಡಿಯೋ ಅಲ್ಲಲ್ಲೇ ಕ್ಲಿಯರ್ ಮಾಡ್ತಾಯಿದ್ದೀನಿ. ಹಂಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡಿದೆ.
ಹಾಯ್, ಒಂದು ದೊಡ್ಡ ತಂದಿದ್ದೆ.
ಹೌದಾ?
ನೋಡು ಗೊತ್ತಾಯ್ತು.
ನೋಡೋಣ ಮೇಲೆ ನೋಡು ಪಾಪ. ಏ ಪಾಪ ಹಿಂದೆ ಬರೆ ಪಾಪ.
ಹಿಂದೆ ಬಾ ಪಾಪು, ಹಿಂದೆ ಬಾ, ಹಿಂದೆ ಬಾ.
ಇದೇನಿದು?
ಹಾ,
ಯಾಕೆ? ಹೂ ಅಷ್ಟೇನಾ? ಟ್ವೆಲ್ ಆಗೋಯ್ತಾ?
ಎರಡು ಶಾಟ್ ಅಂತ ಹೇಳಿದ್ರೆ ಎಷ್ಟು ಶಾಟ್ ಹೊಡಿತೀವಿ ಗೊತ್ತಾಗ್ಬೇಕು.
ನಿಧಾನಕ್ಕೆ ಹೋಗ್ತೀಯ. ಹಾ, ಮಾತಾಡಕ್ ಉಸಿರು ಇಲ್ಲ. ಇಲ್ಲ ಅಂತ ಜೋರಾಗಿ ಬಡ್ಕೋತಾ ಇರ್ತೀನಿ ಎಲ್ಲದಕ್ಕೂ. ಈಗ ಯಾರು ಜಗಳ ಆಡಕ್ ಬಂದ್ರು ಜಗಳ ಆಡಕ್ಕೂ ನನ್ನ ಹತ್ರ ಎನರ್ಜಿ ಇಲ್ಲ. ಆ ಥರ ಆಗೋಗಿದೆ ನನ್ನ ಪರಿಸ್ಥಿತಿ. ಮುಂಚೆ ಇಲ್ಲ ಅಂದ್ರೆ ನಾನೇ ಕಾಲು ಕೆರ್ಕೊಂಡು ಕೆರ್ಕೊಂಡು ಯಾರ ಮೇಲಾದ್ರು ಜಗಳಕ್ಕೆ ಬೀಳ್ತಿದ್ದೆ. ಇವಾಗ ಹೆಂಗಾಗಿದೆ ಪರಿಸ್ಥಿತಿ ಅಂದರೆ, ಅವ್ರು ಜಗಳಕ್ಕೆ ಬಂದರೆ ಆಯಿತು, ನೀನೇ ದೊಡ್ಡವನು ಹೋಗತ್ತಾಗೆ ಅಂತ ಹೇಳೋ ಥರ ಆಗಿದೆ ನನ್ನ ಪರಿಸ್ಥಿತಿ. ಅಷ್ಟು ವಾಯ್ಸು ಬರ್ತಿಲ್ಲ ಮೇಲೆ ನನಗೆ ಮಾತಾಡೋಕ್ಕೆ, ಹಂಗಾಗಿದೆ. ಕೆಮ್ಮು, ದಮ್ಮು, ಕಫ. ಓಕೆ, ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಪಾಪುಗೆ ನನಗೆ ಹಣ್ಣು ಎಲ್ಲ ಕಟ್ ಮಾಡಿಕೊಂಡು ತಿನ್ಕೊಂಡು ಕೂತಿದ್ದೀವಿ. ಅವಳಿಗಂತೂ ತುಂಬ ಹಣ್ಣು ಕೊಡ್ತೀವಿ. ಯೂಶ್ವಲಿ ಅವಳು ಊಟ ಎಲ್ಲ ಜಾಸ್ತಿ ಮಾಡಲ್ಲ, ಬರೀ ಈ ಥರದ ಹಣ್ಣು ಇಂಥದ್ದೆಲ್ಲ ತಿನ್ಕೊಂಡು ಕಾಲ ಕಳೀತಾಳೆ. ನಾನು ಅದೇ ಥರ ಅವಳ ಜೊತೆ ಕೂತ್ಕೊಂಡು ಹಣ್ಣುಗಳನ್ನ ಹಿಂಗೆ ತಿನ್ಕೊಂಡು ಕೂತಿದ್ದೀವಿ ಅಷ್ಟೇ. ಮತ್ತು ಒಂದು ಈ ಸೀಬೆ ಹಣ್ಣು ಈ ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ನ, ಅದು ಬಂದು ಕೆಂಪು ಕಲರ್ದು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ನಿಜವಾಗ್ಲೂ, ತುಂಬ ಚೆನ್ನಾಗಿತ್ತು. ಅದನ್ನು ಎಂಜಾಯ್ ಮಾಡಿದೆ. ನನಗೆ ಈ ಸೀಬೆಕಾಯಿ, ಮಾವಿನಕಾಯಿ, ಆಮೇಲೆ ಹುಣಸೆ ಹಣ್ಣು, ಆಮೇಲೆ ಹುಳಿ ಪದಾರ್ಥ, ಹುಳಿ ಹಣ್ಣುಗಳು ಯಾವುದೇ ಆದರೂ ನನಗೆ ಎಲ್ಲ ಸೀಸನಲ್ಲೂ ಯೋಚನೆ ಮಾಡದೆ ತುಂಬ ಇಷ್ಟಪಟ್ಟು ತಿಂತೀನಿ ನಿಜವಾಗ್ಲೂ, ಅಷ್ಟೊಂದು ಇಷ್ಟ. ನಾವು ಅಲ್ಲಿಂದ ಸೀದಾ ಇವಾಗ ಐಕಿಯಾಗೆ ಬಂದಿದ್ದೀವಿ. ಏನು ರೀಸನ್ ಅಂತ ಹೇಳಿದ್ರೆ, ಫಸ್ಟ್ ತಿನ್ಕೊಂಬಿಡ್ತೀವಿ. ತಿನ್ಕೊಂಡು ಆದಮೇಲೆ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಏನಂತ ಹೇಳ್ಬಿಟ್ಟು. ಎರಡು ಪಿಝಾ, ವೆಜ್ ಪಿಝಾ ತೊಗೊಂಡ್ವಿ, ಒಂದು ಚಿಕನ್ ಪಿಝಾ ತೊಗೊಂಡ್ವಿ. ಸೋಮುಗೆ ಚಿಕನ್ ಪಿಝಾ ನಾನು ತಿನ್ನಲ್ಲ, ವೆಜ್ ಪಿಝಾ ಮಾತ್ರನೇ ನಾನು ತಿನ್ಕೊಂಡೆ. ಐಕ್ಯಾಗೆ ಬಂದಿದ್ದ ರೀಸನ್ ಏನಂತ ಹೇಳಿದ್ರೆ, ನಮ್ಮದು ಸೋಮು ರೂಮಲ್ಲಿ ಒಂದು ಕಾಟ್ ಇತ್ತಲ್ವ, ಸೊ ಆ ಕಾಟ್ ಹೆಂಗೆ ಅಂದರೆ ಅವಾಗ ಒಂದು ಐದು ವರ್ಷದ ಹಿಂದೆ ತೊಗೊಂಡಿದ್ದು. ಅದ್ರ ಕೆಳಗಡೆ ಎಲ್ಲ ನಾವು ಮಷಿನ್ನ ಇದು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಡಸ್ಟ್ ಕ್ಲೀನಿಂಗು ಇದಿದೆಯಲ್ಲ, ಅದನ್ನು ನಾವು ಅಲ್ಲಿಗೆ ಹಾಕೋದಕ್ಕಾಗ್ತಿರ್ಲಿಲ್ಲ. ತುಂಬ ಡಸ್ಟ್ ಆಗೋದು. ಅದನ್ನು ಕ್ಲೀನ್ ಮಾಡೋಕ್ಕೆ ಒಬ್ಬರು ತಳ್ಳಬೇಕು, ಮತ್ತು ಈ ಕಡೆ ಕ್ಲೀನ್ ಮಾಡ್ಕೊಂಡು ಮತ್ತೆ ಅದನ್ನು ಜೋಡಿಸ್ಬೇಕು. ಆ ಥರ ಕಾಟ್ ಅದು. ಅಂದರೆ ಕೆಳಗ್ವರ್ಗು ಸ್ಟೋರೇಜ್ ಇರುತ್ತಲ್ಲ, ಆ ಥರದ್ದು ಆಲ್ಮೋಸ್ಟ್ ನೆಲಕ್ಕೇ ಅಂಟ್ಕೊಂಡ್ಬಿಟ್ಟಿರುತ್ತೆ, ಆ ಥರದ್ದು ಕಾಟ್ ಇದ್ದಿದ್ದು. ಅದು ನಮ್ಗೆ ಇಷ್ಟ ಆಗ್ತಿರಲಿಲ್ಲ, ಯಾಕೆಂದರೆ ಧೂಳು ಅದೆಲ್ಲ ಇರೋದು ನಮ್ಮ ಮನೇಲಿ ಯಾರಿಗೂ ಆಗಲ್ಲ, ಎಲ್ಲರಿಗೂ ಡಸ್ಟ್ ಅಲರ್ಜಿ. ಹಾಗಾಗಿ ನಾವು ಅದನ್ನು ಚೇಂಜ್ ಮಾಡಬೇಕು ಅಂತ ಹೇಳಿಬಿಟ್ಟು ಅದು ನಮ್ಮ ಮಾಮ ಮನೆಗೆ ಆ ಕಾಟನ್ನ ಕಳಿಸ್ಬಿಟ್ಟು ಈಗ ಇಲ್ಲಿಗೆ ಹೊಸದು ನೋಡೋಣ ಅಂತ ಹೇಳಿಬಿಟ್ಟು ನಾವು ಬಂದಿರೋದು ಇಲ್ಲಿಗೆ. ಇವಾಗ ಹೆಂಗೆ ಅಂದರೆ ಕೆಳಗಡೆ ಗ್ಯಾಪ್ ಇರಬೇಕು, ನಾವು ನಮ್ಮದು ಮಷಿನ್ ಇರುತ್ತಲ್ವ, ಅದನ್ನು ಹಾಕೋದಕ್ಕೆ ಕೆಳಗಡೆ ಗ್ಯಾಪ್ ಇರಬೇಕು, ಆ ಥರದ್ದು ನೋಡ್ತಾ ಇರೋದು. ಕಮ್ಮಿ ಕಮ್ಮಿ ಪ್ರೈಸ್ ಏನಿಲ್ಲ, ಎಲ್ಲ ತುಂಬ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಇದೆ ಐಕಿಯಾದಲ್ಲಿ ಕಂಪ್ಯಾರಿಟಿವ್ಲಿ ಬೇರೆ ಇದನ್ನು ನೋಡಿದ್ರೆ. ಬಟ್ ಏನಂದರೆ ತುಂಬ ಕಾಂಪ್ಯಾಕ್ಟಾಗಿರೋ ಜಾಗಗಳಿಗೆ ಇಲ್ಲಿ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಐಟಮ್ಸ್ಗಳು. ಹಂಗಾಗಿ ಅಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಒಂದೆರಡೇನೋ ಇಷ್ಟ ಆಯಿತು ನಮಗೆ ಅಷ್ಟೇ, ಅದೂ ಕೂಡ ಕಾಂಪ್ಯಾಕ್ಟಾಗಿರಬೇಕು ಅಂತ. ಬಟ್ ಇವಾಗ ಅಟ್ ಪ್ರೆಸೆಂಟು ನಮ್ಮದು ಇದ್ದಿದ್ದು ಕಾಟು ಅದ್ರ ಮೇಲೆ ಹಾಕಿದ ಬೆಡ್ ಇದೆಯಲ್ಲ, ಅದು ಬಂದು ಅಟ್ ಟ್ವೆಲ್ ಇಂಚಸ್ದು, ಅದು ಟ್ವೆಲ್ ಇಂಚಸ್ ಬೆಡ್ಡು. ಸೊ ತುಂಬ ಹೈಟೇ ಬಂದಿದೆ ಅದರಲ್ಲಿ. ಹಾಗಾಗಿ ಅದನ್ನೇ ಹಾಕ್ಬಿಡೋಣ ಬಿಡು ಅತ್ಲಾಗೆ ಅಂತ ಸೋಮು ಹೇಳ್ತಾರೆ. ಅಮ್ಮ ಅಯ್ಯೋ ಬೇಡ ಬೇಡ, ಕಾಟ್ ಬೇಕಲ್ಲಿಗೆ ಕಾಟ್ ಬೇಕಲ್ಲಿಗೆ ಅಂತ ಹಠ ಮಾಡ್ತಾಯಿದ್ರು. ಅದು ಏನು ಮಾಡೋದಂತ ಇನ್ನೂ ಐಡಿಯಾ ಇಲ್ಲ, ಬಟ್ ಸುಮ್ಮನೆ ನೋಡ್ಕೊಂಡಂತೂ ಬಂದಿದ್ದೀವಿ. ಯಾವ್ದು ಬೇಕು ಅದನ್ನು ಅವ್ರದ್ದೇ ಆ್ಯಪ್ ಇರುತ್ತಲ್ವ, ಅದರೊಳಗೆ ನಮ್ಗೆ ಯಾವ್ದು ಬೇಕೋ ಅದ್ರದ್ದು ಫೋಟೋ ತೊಗೊಂಡು ಬಂದರೆ ಅದ್ರದ್ದು ಕ್ಯೂ ಆರ್ ಕೋಡ್ ಇರುತ್ತೆ, ಅದನ್ನು ನಾವು ಸ್ಕ್ಯಾನ್ ಮಾಡ್ಕೊಂಬಿಟ್ರೆ ನಮಗೆ ಯಾವ್ದು ಬೇಕೋ ಅದನ್ನು ನಾವು ಆನ್ಲೈನಲ್ಲೇ ಬುಕ್ ಮಾಡಿಬಿಡ್ಬೋದು, ಡೈರೆಕ್ಟಾಗಿ ಮನೆಗೆ ಕಳಿಸ್ಕೊಡ್ತಾರೆ. ಆ ರೀತಿ ಒಂದು ಕೆಲಸ ಮಾಡ್ಕೊಂಡು ಬಂದ್ವಿ. ಒಂದು ಮೂರೇನೋ ಸೆಲೆಕ್ಟ್ ಮಾಡಿದ್ದೀವಿ. ಒಂದು ಸ್ಟೋರೇಜ್ ಸ್ಪೇಸ್ ಬೇಕಿತ್ತು, ಅದೊಂದು, ಮತ್ತು ಒಂದು ಕಾಟ್ ಬೇಕಿತ್ತು, ಅದಷ್ಟನ್ನು ನೋಡಿದ್ದೀವಿ. ಜೊತೆ ಜೊತೆಗೆ ಫ್ಲವರ್ಸ್ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದೆ. ಅದರಲ್ಲೊಂದು ಮೂರು ಫ್ಲವರ್ ಪಾಟ್ ಕೂಡ ತೊಗೊಂಡ್ವಿ, ರಿಯಲ್ ಫ್ಲವರ್ಸು.
IKEA is always our favourite place. ಏನಂದರೆ ಮನೆಗೆ ಏನು ಬೇಕು, ಎಷ್ಟು ಕಮ್ಮಿ ಸ್ಪೇಸ್ ಇದ್ರೂ ನೀವು ಅದಕ್ಕೆ ಏನಾದ್ರು ಒಂದು ಅಡ್ಜಸ್ಟ್ ಮಾಡ್ಬೋದು. ಸೊ ನಾವು ಇವಾಗಿರೋದು ಟ್ವೆಂಟಿ ತರ್ಟಿ ಆಗಿರೋದ್ರಿಂದ ನಾವು ತುಂಬ ಐಟಮ್ಸ್ಗಳನ್ನ ಏನೂ ಡಂಪ್ ಮಾಡೋಕ್ಕಾಗಲ್ಲ, ಇರೋದನ್ನು ನಾವು ರೀಪ್ಲೇಸ್ ಮಾಡ್ತಾ ಹೋಗಬೇಕಷ್ಟೇ. ಸೊ ಹಾಗೆ ನಮ್ಮ ಒಂದು ಸ್ಪೇಸಲ್ಲಿ ಏನಿದೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಆ್ಯಂಡ್ ನಮ್ಮನೇಲಿ ನಂದು ಸೋಮದು ಹ್ಯಾಬಿಟ್ ಹೆಂಗೆ ಅಂದರೆ, ನಾವು ಹಳೇ ವಸ್ತುಗಳನ್ನ ಡಂಪ್ ಮಾಡಲ್ಲ. ಮನೇಲಿ ಏನೇ ಇದ್ರೂ ಅದನ್ನು ಕೊಟ್ಟು ಬೇರೆ ಯಾರಿಗಾದರೂ ಕೊಟ್ಬಿಟ್ರೆ ಅದ್ರದ್ದು ಅದಕ್ಕೆ ನೆಕ್ಸ್ಟ್ ರಿಪ್ಲೇಸು. ಅಲ್ಲಿವರೆಗೂ ನಾವೇನು ಮತ್ತೆ ತಂದುಬಿಟ್ಟು ಅದನ್ನು ಅಡ್ಜಸ್ಟ್ ಮಾಡಿ ಹಂಗೆ ಇಡೋದಿಲ್ಲ. ಅದೊಂದು ನಮ್ಮ ಮನೇಲಿ ಹ್ಯಾಬಿಟು ನನಗೂ ಮತ್ತು ಸೋಮುಗಿಬ್ಬರಿಗೆ. ಬಟ್ ನಮ್ಮಮ್ಮ ಹಾಗಲ್ಲ, ಸ್ವಲ್ಪ ಡಂಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇದು ನೋಡಿ, ಇದು ನಿಮಗೆ ಗೊತ್ತೇ ಆಗಲ್ಲ ಇದು ರಿಯಲ್ ಫ್ಲವರ್ಸಾ ಅಲ್ವಾ ಅಂತ ಹೇಳಿಬಿಟ್ಟು ಅಷ್ಟು ಚೆನ್ನಾಗಿತ್ತು. ಇದನ್ನು ಕೂಡ ನಾನು ತೊಗೊಂಡು ಬಂದೆ. ಇದೆಲ್ಲ ಒನ್ ಟೂ ಫಿಫ್ಟಿ ರುಪೀಸ್ ಇರುತ್ತೆ ಅಲ್ಲಿ ಎಲ್ಲ. ಆಮೇಲೆ ವೇರ್ ಹೌಸಲ್ಲಿ ಬಂದು ನಮ್ಗೆ ಏನು ಬೇಕೋ ನಾವು ಏನು ಬುಕ್ ಮಾಡಿರ್ತೀವಿ, ಚಿಕ್ಕ ಪುಟ್ಟದ್ದು ನಾವು ಕಾರಲ್ಲಿ ಎತ್ತಾಕೊಂಡು ಹೋಗೋ ಅಂಥದ್ದು ಇಲ್ಲಿ ತೊಗೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿ ಬುಕ್ ಮಾಡಬೇಕಾಗತ್ತೆ ಅವ್ರ ಹತ್ರ. ಅಲ್ಲಿರ್ತಾರೆ ಎಲ್ಲ, ನಿಮಗೆ ಕಸ್ಟಮರ್ ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಐಕಿಯಾದಲ್ಲಿ. ಅವ್ರಿಗೆ ಬುಕ್ ಮಾಡಿಬಿಟ್ಟು ಹೇಳಿದ್ರೆ ಅವರೇ ನಿಮಗೆ ಮನೆಗೆ ಕಳಿಸ್ಕೊಡ್ತಾರೆ. ನಾವು ಅದೇ ಒಂದಿಷ್ಟೇನೋ ಐಟಮ್ಸ್ಗಳು ನೋಡಿದ್ವಿ, ಬಟ್ ತುಂಬ ದುಡ್ಡು ಇಟ್ಕೊಂಡು ಹೋಗಬೇಕು ಇಲ್ಲಿಗೆ ಹೋಗೋದಾದರೆ. ನಿಜವಾಗ್ಲೂ ನಾವು ಶಾಪಿಂಗ್ ಮಾಡ್ತೀವಿ ಅನ್ನೋದೇ ಹೋದರೆ ತುಂಬ ಕೈಯಲ್ಲಿ ದುಡ್ಡು ಇಟ್ಕೊಂಡು ಹೋಗಬೇಕು. ಆವಾಗ ನಮಗೆ ಇಷ್ಟ ಬಂದಿದ್ದೆಲ್ಲ ನಾವು ಆರಾಮಾಗಿ ತೊಗೊಂಡು ಬರ್ಬೋದು, ಓಕೆನಾ? ಸೊ ನಮ್ಮ ಶಾಪಿಂಗ್ ಎಲ್ಲ ಮುಗೀತು, ಇವಾಗ ಮನೆಗೆ ಬಂದ್ವಿ.
ಅವ್ನು ಕೇಳ್ದ ಮೊನ್ನೆ ಅಂತ ತ್ರೀ ಹಂಡ್ರೆಡ್ ಶಾರ್ಟ್ಸ್ ಓ, ಇವ್ರು ಈ ಕಮ್ಯುನಿಟಿಯವರು.
ಮನೆಗೆ ಬರ್ತಾ ಎಲ್ಲರೂ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಏರಿಯಾದಲ್ಲಿ ಆಲ್ರೆಡಿ. ನೋಡಿ, ಶೋಭಾದವರೆಲ್ಲ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಹೊಡಿತಾಯಿದ್ರು ಪಟಾಕಿ.
ತ್ರೀ ಹಂಡ್ರೆಡ್ ಶಾರ್ಟ್ಸ್ ಏನೋ ಅಂತ ಕೇಳ್ದ.
ನಾವು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಹಾ, ಅದಕ್ಕೆ ಮೂರ್ ಸಾವಿರನೋ ಆಗುತ್ತೆ ಅಂದ.
ಎಷ್ಟು ಚೆನ್ನಾಗಿದೆ.
ಅಲ್ಲೇ ನೋಡ್ಕೊಂಡು ಕೂತಿದ್ಲು, ಆಮೇಲೆ ಹೋದ್ಲು ಹೊರಗಡೆ, ಅವ್ರ ಮನೆಗೆ ಹೋದ್ಲು.
ಈ ದೀಪಾವಳಿ ನಿಮ್ಮ ಲೈಫಲ್ಲಿ ಯಾವಾಗಲೂ ಬೆಳಕಾಗಿರಲಿ. ನೀವು ಬೇರೆಯವ್ರ ಲೈಫಿಗೆ ಕೆಟ್ಟದ್ದು ಮಾಡೋದು ಬೇಡ, ನಿಮ್ಮ ಲೈಫಿಗೂ ಬೇರೆ ಯಾರು ಕೆಟ್ಟದ್ದು ಮಾಡೋದು ಬೇಡ. ಸೊ ಚೆನ್ನಾಗಿ ಎಂಜಾಯ್ ಮಾಡಿ ಹಬ್ಬನ. ಏನೇ ಒಂದು ಮನಸ್ಸಲ್ಲಿ ಬೇಜಾರಿದ್ರು ಇಂಥ ಹಬ್ಬ ಬಂದಾಗ ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದ್ರಿಂದ ನಮ್ಮ ಒಂದು ಮೂಡ್ ಕೂಡ ಚೇಂಜ್ ಆಗುತ್ತೆ, ನಮ್ಮ ಒಂದು ಮನಸ್ಥಿತಿನೂ ಕೂಡ ಚೇಂಜ್ ಆಗುತ್ತೆ ಅಂತ ನನ್ನ ಭಾವನೆ. ಸೊ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ನನಗೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ. ಇದೊಂದು ಲ್ಯಾಂಪ್ ತೊಗೊಂಬಂದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ್ಯಕ್ಚುಲಿ.
ಅಯ್ಯೋ ಪಪ್ಪ ಪಪ್ಪ ಅಯ್ಯೋ.
ಇದು ಸೋಮು ರೂಮಿಗೆ ಬೇಕಂತ ಹೇಳ್ಬಿಟ್ಟು ತೊಗೊಂಡ್ರು. ಅವ್ರಿಗೇನೋ ಒಂಥರ ಲೈಟ್ದು ತುಂಬ ಕ್ರೇಜ್ ಅವ್ರಿಗೆ, ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ಗಳನ್ನ ಇಟ್ಕೋಬೇಕಂತ ಅವ್ರಿಗೆ ಆಸೆ ಆಗುತ್ತೆ. ಲಾಸ್ಟ್ ಟೈಮ್ ಒಂದು ತೊಗೊಂಡು ಬಂದಿದ್ವಿ, ಅದು ಕೆಳಗೆ ಬಿದ್ದು ಒಡೆದೋಯ್ತು. ಸೊ ಅದಕ್ಕೆ ಇದ್ರದ್ದು ರೀಪ್ಲೇಸ್ ಮಾಡ್ತಿರೋದು. ಚೆನ್ನಾಗಿದೆ ಒಂಥರ, ತುಂಬ ಚೆನ್ನಾಗಿದೆ. ಎಷ್ಟು ಬೇಕಷ್ಟು ಡಿಮ್ ಮಾಡ್ಬೋದು, ಎಷ್ಟು ಬೇಕಷ್ಟು ಲೈಟ್ ಜಾಸ್ತಿ ಮಾಡ್ಬೋದು. ಹಿಂದೆ ಬಾ, ಹಿಂದೆ ಬಾ ಪಾಪ. ಅದೇನದು ಲಾಸ್ಟಿಗೆ ಹಂಗೆ? ನೀನ್ ಹಚ್ಚುತ್ತೀಯ ಪಾಪು?
ದೂರ ಹೋಗು, ದೂರ.
ದೂರ ದೂರ. ಹ್ಯಾಪಿ ಬರ್ಡೇ ಅಲ್ಲ.
ಹ್ಯಾಪಿ ಬರ್ಡೇ ಅಂತೆ. ರೆಕಾರ್ಡ್ ಮಾಡ್ತಿದ್ದೀನಿ. ಶರ್ಟ್ ತೂತಾಗಿರ್ತದು. ಆಫ್ ಮಾಡ್ಲ?
ಇದೇ ಅದೇ ಏನು ಭಯ ಇಲ್ಲ. ನಿನ್ನೆ ಆಟಾಡ್ತಾ ಇತ್ತಲ್ವ? ಅದೇ ಅದೇ ಅದೇ.
ಹ್ಮ್, ಚೆನ್ನಾಗಿದ್ಯಾ?
ಹಾ, ಆ ರೀತಿ ತಿರ್ಗ್ಬೇಕು.
ಹಂಗಲ್ಲ ಹಂಗಲ್ಲ.
ವೆರಿ ನೈಸ್.
ಹಾ, ಹಿಂಗ್ ಹಿಂಗ್ ಮಾಡಿ, ಹಾ, ಹಂಗ್ ಮಾಡಿ.
ದೀಪಾವಳಿ ಹೇಳು.
ಇಲ್ಲಿ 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 ನೋಡ್ಕೊಂಡು
ವೆರಿ ಗುಡ್. ಹಾಂ ಹಾಂ ಹಾಂ, ವೆರಿ ಗುಡ್.
ಇಬ್ರು ನಿಂತ್ಕೊಳ್ಳಿ ಪಕ್ಕ ಪಕ್ಕ. ಹಾ, ಅಷ್ಟೇ ಅಷ್ಟೇ ಅಷ್ಟೇ, ಏನಿಲ್ಲ ಏನಿಲ್ಲ.
ಆಕ್ಚುಲಿ ಈ ಸಲ ಅದೇನೋ ಗ್ರೀನ್ ಕ್ರ್ಯಾಕರ್ಸ್ ಅಂತೆ.
ಆ ಗ್ರೀನ್ ಕ್ರ್ಯಾಕರ್ಸ್ ಮೋದಿ ಎಲ್ಲ ಹೇಳ್ತಾ ಇದ್ರಲ್ಲ, ಗ್ರೀನ್ ಕ್ರ್ಯಾಕರ್ಸ್.
ಇವೆಲ್ಲ ಗ್ರೀನ್ ಕ್ರ್ಯಾಕರ್ಸ್. ನಾನು ತರ್ಸಿದ್ದೆಲ್ಲ ಗ್ರೀನ್ ಕ್ರ್ಯಾಕರ್ಸ್.
ಏನು ಏನಾಗಲ್ಲ
ಹಾಂ ಹಾಂ ಹಾಂ.
ಆಗಲ್ಲ ಚಿಕ್ಕು, ಚಿಕ್ಕು ಹೆದರ್ಕೋಬಾರ್ದು.
ಬರಲ್ಲಮ್ಮ. ಅಯ್ಯೋ, ನೆನ್ನೆ ನಮ್ಮ ಮನೆ ಹತ್ರ ಎರಡು ಆಟಂ ಬಾಂಬ್ ಒಟ್ಟಿಗೆ ಇಟ್ಬಿಟ್ಟು ಹೊಡೆದ್ಬಿಟ್ರಂತಿ. ಅದು ಸೌಂಡ್ ಜೋರಾಗಿ ಬಂದ್ಬಿಡ್ತಾ, ಮನೆ ಎಲ್ಲ ಗಡಗಡ. ಅದು
ಇವಳು ನೋಡಿ, ಇವಳು ದೋಸೆ ಸಾರಿಸ್ತಾವಳೆ.
ಏನಪ್ಪ ಇದು? ಇದೇನು? ಸುಸುರ್ಬತ್ತಿ ಹೇಳು, ಸುಸುರ್ಬತ್ತಿ ಏನು? ಆ ಸಿಕ್ಕಾಪಟ್ಟೆ ಮಾತಾಡ್ತಾಳಲ್ಲ ಈಗ
ಓ, ಮಾತಾಡ್ತಾಳೆ, ಎಲ್ಲ ಮಾತಾಡ್ತಾಳೆ ಈಗ.
ಎಲ್ಲ.
ಬರಲ್ಲ ಅನ್ನಂಗಿಲ್ಲ. ಎಷ್ಟು ಚೆನ್ನಾಗಿ ಬರ್ತವೆ ನೋಡಿ. ಕೈ ಹತ್ರ ಬರ್ತಾನೆ ಇಲ್ಲ, ಅದು ಸ್ಟಾಪ್ ಆಗ್ಬಿಡತ್ತೆ, ಸ್ಟಾಪ್
ಇಳ್ಕ ಚಿಂಕು, ಹೆದರ್ಕೋಬಾರ್ದು, ಹೆದರ್ಕೋಬಾರ್ದು
ಓ ಓ
ಆಗ್ಬಿಡತ್ತೆ ನೋಡ್ದಾ?
ಯಾತ್ಕೂರು.
ಇಟ್ಕೋ, ಇದು ಇದು ಇಟ್ಕೋ, ಇದು ಜಾಸ್ತಿ ಇದೆ ತಗೋ.
ನೋಡ, ಜಾಸ್ತಿ ಇದೆ, ಹಿಡ್ಕೊ.
ಹ್ಮ್ ಇದು ಇಟ್ಕೋ, ಜಾಸ್ತಿ ಇದೆ.
ಜಾಸ್ತಿ ಇದೆ ಚಿನ್ನಿ, ನೋಡು, ನನ್ ಕೈ
ಅಲ್ಲೋಡು ಹೆಂಗ್ ಇಟ್ಕೊಂಡಿದ್ದಾಳೆ ಅವಳು.
ನೋಡ ಇದು
ಹತ್ರನೇ ಬರ್ತಾ ಇದೆ, ಏನೂ ಆಗಲ್ಲ ನೋಡು.
ಹ್ಮ್ ಹಾ ಹೊಡೀರಿ.
ಸೆವೆನ್ ಶಾರ್ಟ್ಸ್ ಹೊಡಿತೀನಿ, ಟ್ವೆಲ್ ಶಾರ್ಟ್ಸ್
ಹ್ಮ್
ಮೇಲ್ ಹೋಗತ್ತಲ್ಲ, ಮೇ ಇಲ್ಲ ಡಮ್ಮನಲ್ಲ, ಮೇಲ್ ಹೋಗುತ್ತೆ.
ಆಯ್ತು, ಮೇಲೆ ಮೇಲೆ ಹೋಗುತ್ತೆ.
ಮೇಲೋಯ್ತದೆ. ಅಯ್ಯ
ಆ ಕಡೆ ಹಾಕ್ತೀನಿ.
ಅಲ್ಲ ಅಲ್ಲ ಹಾಕ್ಬಿಡಿ ಆ ಕಡೆ
ಹಾ,
ಅಯ್ಯ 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 ದೇವ,
ಡಮ್ ಅಂತಲ್ಲ ನೋಡ್ಬೇಕಾರೆ ನೀನೇ
ಬಿಡ್ತೀನಿ. ಓಕೆ. ಹಾ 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 ಹಾ
ನೋಡ್ದಾ?
ಎದರ್ಕೋಬಾರ್ದು ಚಿಂಕು.
ನೋಡು ನೋಡು, ಎಷ್ಟು ಜಾಲಿ ಮಾಡ್ತಾಳೆ ನೋಡು, ಜಾಲಿ.
ಮೇಲ್ ಹೋಗುತ್ತೆ ನೋಡಿ ಈಗ, ಚೆನ್ನಾಗಿರತ್ತೆ ಈಗ.
ಇನ್ನು ಮೇಲೆ ಹೋಗ್ಬಿಡುತ್ತೆ ನೋಡು.
ಟೈಮ್ ತಗೊಳುತ್ತೆ.
ಚೆನ್ನಾಗಿದೆ
ಆ ಚೆನ್ನಾಗಿದೆ,
ಅಷ್ಟೇ.
ಹೋಗುತ್ತೆ.
ಹನ್ನೆರಡು ಹನ್ನೆರಡು ಸಾವಿರ.
ಅಷ್ಟೇ ಗಾಯ್ಸ್, ಇವತ್ತಿನ ಒಂದು ವ್ಲಾಗು. ನಮ್ಮ ದೀಪಾವಳಿ ಹಬ್ಬನ ನಾವು ಈ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಏನೇನು ಅಡುಗೆ ಎಲ್ಲ ಮಾಡಿದ್ರಿ, ನಿಮ್ಮ ಕಡೆ ಹಬ್ಬ ಹೇಗಿರುತ್ತೆ, ಅಥವಾ ಯಾವ್ಯಾವ ಊರಲ್ಲಿ ಹೇ ಯಾವ ರೀತಿ ನೀವು ಸೆಲೆಬ್ರೇಟ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬಾಯ್.